ಗುಡುಗುಡುಗುವ ಸಿಂಹ.
ಏನು ನಿನ್ನೆ ಮೊನ್ನೆ ಒಂದು ವಿಡಿಯೋ ಅಥವಾ ಒಂದು ಫೋಟೋಗಳು ವೈರಲ್ ಆಗ್ತಾ ಇದ್ವು. ಒಂದು ಗುಡ್ ಶೆಪರ್ಡ್ ಶಾಲೆ ಕಾಲೇಜು, ಗುಡ್ ಶೆಪರ್ಡ್ ಕಾಲೇಜ್ ಅನ್ನೋ ಒಂದು ವಿದ್ಯಾಸಂಸ್ಥೆ ಮಲಯಾಳಂ ಸಿನಿಮಾಗೆ ಹೋಗಿದ್ದಾರೆ. ಒಂದು ಹೊಸ ಮೋಹನ್ ಲಾಲ್ ಅಂತ ಒಂದು ನಟನ ಹೊಸ ಸಿನಿಮಾಗೆ ಇಡೀ ಕಾಲೇಜ್ಗೆಲ್ಲ ರಜಾ ಕೊಟ್ಟು ಕಳಿಸಿದ್ದಾರೆ ಅಂತ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಆ ವಿಚಾರವಾಗಿ ನಮ್ಮ ಕೇಂದ್ರ ಕಚೇರಿಗೆ ಮಾಹಿತಿ ಬಂದ ತಕ್ಷಣ ಅಣ್ಣ ನಾರಾಯಣಗೌಡರ ಅನುಮತಿ ಮೇರೆಗೆ ಇವತ್ತು ಬಂದು ಈ ಸಂಸ್ಥೆಯಲ್ಲಿ ನಾವು ವಿಚಾರಿಸಿದಾಗ ಏನ್ ನಡೆದಿದೆ, ಏನಾಯ್ತು ಅಂತ ಈಗ ಅವರೇ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಗುಡ್ ಶೆಪರ್ಡ್ ಇನ್ಸ್ಟಿಟ್ಯೂಷನ್ ಪ್ರಾಂಶುಪಾಲರು ಮಾತಾಡ್ತಿರೋದು. ಅವತ್ತಿನ ದಿವಸ ಏನಾಯ್ತಂದ್ರೆ, ಇಪ್ಪತ್ತಾರನೇ ತಾರೀಕು ನಾವು ಕಾಲೇಜ್ ಡೇ ಇಟ್ಕೊಂಡಿದ್ವಿ. ಮತ್ತು ನಮ್ಮದು ಮೊದಲನೇ ವರ್ಷದ ಸ್ಟೂಡೆಂಟ್ಸ್ಗಳಿಗೋಸ್ಕರ ಲ್ಯಾಂಪ್ ಲೈಟಿಂಗ್ ಅಂತ ಒಂದು ಸೆರೆಮನಿ ಮಾಡ್ತೀವಿ, ಅದನ್ನ ಇಟ್ಕೊಂಡಿದ್ವಿ. ಮತ್ತು ಪಾಸಾಗಿ ಹೋಗಿರೋರಿಗೆ ಗ್ರ್ಯಾಜುಯೇಷನ್ ಡೇ ಅಂತೆಲ್ಲ ಇತ್ತು. ಸೊ ಇಡೀ ದಿವಸ ನಾವು ಅವ್ರಿಗೆ ಪ್ರೋಗ್ರಾಮ್ ಇದ್ದಿದ್ದರಿಂದ ನಾವು ನೆಕ್ಸ್ಟ್ ಡೇ ಅವ್ರಿಗೆ ರಜಾ ಕೊಟ್ಟಿದ್ವಿ. ರಜಾ ಕೊಟ್ಟಾಗ ಸ್ಟೂಡೆಂಟ್ಸು ಟಯರ್ಡ್ ಆಗಿದ್ರು, ರೆಸ್ಟ್ ತೊಗೊಂಡ್ರು. ಆಮೇಲೆ ಮತ್ತೆ ನೀವೆಲ್ಲರೂ ಹೊರಗಡೆ ಹೋಗ್ಬೋದು, ಇಲ್ಲ ಔಟಿಂಗ್ ಹೋಗ್ಬೋದು, ಇಲ್ಲ ಟ್ರಿಪ್ ಹೋಗ್ಬೋದು ಅಂತ ನಾವು ಅವ್ರಿಗೆ ಆಪ್ಷನ್ ಕೊಟ್ಟಾಗ ಅವರೆಲ್ಲರೂ ಬಂದ್ಬಿಟ್ಟು ನಮ್ಮ ಹತ್ರ ಕೇ ಅವ್ರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ನಾವು ಈ ಥರ ಮಲಯಾಳಂದು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್, ನಾವು ದಯವಿಟ್ಟು ಆ ಸಿನಿಮಾಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಕೇಳಿದಾಗ, ಹೌದು ನಮ್ಮ ಚೇರ್ಮನ್ ಸರು ಅದಕ್ಕೆ ಪರ್ಮಿಷನ್ ಕೊಟ್ಬಿಟ್ಟು ಸರಿ ಆಯಿತು ನಾನೇ ಬುಕ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಟ್ರು. ಹಂಗಂತ ನಾವು ಇಲ್ಲಿ ಮಲಯಾಳಂ ಸಿನಿಮಾನ ನಾವು ಯಾವುದು ಪ್ರಮೋಷನ್ ಥರ ಯಾವುದು ಮಾಡ್ತಾ ಇಲ್ಲ. ಸ್ಟೂಡೆಂಟ್ಸ್ ಇರೋದ್ರಿಂದ ಅವ್ರಿಗೋಸ್ಕರ ಅವ್ರಿಗೆ ಯಾಕೆ ನಾವು ನಿರಾಸೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅಷ್ಟೇ ನಾವು ಅವ್ರಿಗೆ ನಾವು ಬುಕ್ ಮಾಡಿ ಕೊಟ್ಟಿದ್ದು. ಅದು ಬಿಟ್ಟರೆ ನಮ್ಮ ಚೇರ್ಮನ್ ಸರ್ ಬಂದ್ಬಿಟ್ಟು ತುಂಬ ಕನ್ನಡದ ಅಭಿಮಾನಿ ಅವರು. ಅವ್ರು ಇಪ್ಪತ್ತು ವರ್ಷದಿಂದ ಇಲ್ಲಿ ಇದ್ದಾರೆ. ಈ ನಮ್ಮ ಸಂಸ್ಥೆಯಲ್ಲಿ ತುಂಬ ಜನ ಕನ್ನಡ ಸ್ಟಾಫ್ಸ್ಗಳು ತುಂಬ ಜನ ವರ್ಕ್ ಮಾಡ್ತಿದ್ದೀವಿ ಇಲ್ಲಿ. ನಾವೆಲ್ಲರೂ ಅವ್ರ ಜೊತೆ ತುಂಬ ಆರಾಮಾಗಿದ್ದೀವಿ. ನಮ್ಮ ಕನ್ನಡ ಸಿನಿಮಾ ರಾಜ್ಕುಮಾರ್ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಫಿಲಿಮ್ ಆ್ಯಕ್ಟರ್ಸ್ ಎಲ್ಲರಿಗೂ ನಮ್ಮ ಸರ್ಗೆ ತುಂಬ ಇಷ್ಟ. ಅವ್ರ ಫಿಲಮ್ಗಳನ್ನ ಕನ್ನಡ ಫಿಲಮು ನೋಡ್ತಾರೆ. ಅವ್ರ ಸರ್ ನಮ್ಮ ಕನ್ನಡ ಚೆನ್ನಾಗೂ ಕೂಡ ಮಾತಾಡ್ತಾರೆ.
ಜನಗಳಿಗೇನು ಮಾಹಿತಿ ಹೋಗಿದೆ ಅಂದ್ರೆ, ಇವರು ಕರ್ನಾಟಕದಲ್ಲಿ ಒಂದು ವಿದ್ಯಾಸಂಸ್ಥೆ ಇದೆ, ಕರ್ನಾಟಕದ ಒಂದು ವಿದ್ಯಾಸಂಸ್ಥೆಯಲ್ಲಿ ಕರ್ನಾಟಕದ ಬೆಂಗಳೂರಲ್ಲಿ ಇದ್ಕೊಂಡು ಒಂದು ಮಲಯಾಳಿ ಸಿನಿಮಾಕ್ಕೆ ಸ್ಟೂಡೆಂಟ್ ಕಳಿಸ್ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದಿರೋದು. ಸೊ ಈಗ ನೀವು ಹೇಳಿದ್ಮೇಲೆ ನಮಗೂ ಅರ್ಥ ಆಯ್ತು, ನಾವು ಅದನ್ನೆಲ್ಲ ಕೂಲಂಕುಷ ಪರಿಶೀಲನೆ ಮಾಡಿದ್ವಿ. ಆದ್ರೆ ಈಗ ಏನು ನೀವು ಮಾಡ್ತಾ ಇದ್ರಲ್ಲ, ಯಾವುದೋ ಒಂದು ಸಿನಿಮಾ ಪ್ರಮೋಷನ್ ಕೊಟ್ಟಿದ್ದಾರೆ ಅಂತಲ್ಲ, ಒಂದು ಕರ್ನಾಟಕದಲ್ಲಿರ್ತಕ್ಕಂಥ ವಿದ್ಯಾಸಂಸ್ಥೆ ಕನ್ನಡದ ಮಕ್ಕಳು ಇರ್ತಕ್ಕಂಥ ಇದರಲ್ಲಿ ನೀವು ಮಲಯಾಳಿ ಸಿನಿಮಾ ಕಳಿಸಿದ್ರ ಅಂತ, ಇಲ್ಲಿ ಅತಿ ಹೆಚ್ಚು ಯಾವ ವಿದ್ಯಾರ್ಥಿಗಳಿದ್ದಾರೆ?
ಇಲ್ಲಿ ಎಲ್ಲ ಭಾಗದಿಂದನೂ ಸ್ಟೂಡೆಂಟ್ಸ್ ಇದ್ದಾರೆ. ಅಂದರೆ ಕೇರಳದಿಂದ ಇದ್ದಾರೆ, ಕರ್ನಾಟಕದಿಂದ ಇದ್ದಾರೆ, ವೆಸ್ಟ್ ಬೆಂಗಾಲಿಂದ ಇದ್ದಾರೆ, ಮೇಘಾಲಯದಿಂದ ಇದ್ದಾರೆ, ಎಲ್ಲ ಭಾಗದಿಂದನೂ ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ.
ಇದು ಬೇಸಿಕ್ಲಿ ಏನು ನೀವು ಇಲ್ಲಿ course nursing ಅದನ್ನ ಹೇಳಿ.
Nursing course, nursing nursing ಹೌದು, ನರ್ಸಿಂಗ್. ಯಾಕಂದರೆ ಹೆಚ್ಚು ಜಾಸ್ತಿ ನಾವು ಕೇರಳದಿಂದಲೇ ಬರೋದ್ರಿಂದ ನರ್ಸಿಂಗ್ ಅವರು, ಹಂಗಾಗಿ ಅವ್ರದ್ದೇ ಅವ್ರು ಇದ್ದಾರೆ. ಬಟ್ ನಮ್ಮ ಕನ್ನಡದವರು ಇದ್ದಾರೆ ಅದರಲ್ಲಿ, ಬೇರೆ ಕಡೆಯಿಂದನೂ ಇದ್ದಾರೆ. ನರ್ಸಿಂಗ್ ಕಾಲೇಜ್ ಅಂದಮೇಲೆ ಎಲ್ರಿಗೂ ಗೊತ್ತಿರುತ್ತೆ.
ಅಲ್ಲ ಮಾಡಿ, ನಾನು ಹೇಳೋದು ನೀವು ಇದೀಗ ಇವತ್ತು ಏನ್ ಮಾಡಿದಿರಲ್ಲ, ನಿನ್ನೆ ಏನ್ ಮಾಡಿದ್ರಲ್ಲ, ಅದೇ ರೀತಿ ಒಂದು ಕನ್ನಡ ಸಿನಿಮಾ ರಿಲೀಸ್ ಆದಾಗ್ಲೂ ನಿಮ್ಗೆ ಕಾಲೇಜ್ ರಜಾ ಇದ್ದು ನಿಮ್ಗೆ ಕನ್ನಡ ಸಿನಿಮಾ ನೋಡ್ತೀವಿ ಅಂದಾಗ್ಲೂ ಅನುದಾನ ಹಂಗೆ ತರ ನೀವು ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ.
ಹೌದು, ಖಂಡಿತವಾಗ್ಲೂ ಮಾಡ್ಕೊಡ್ತಾರೆ, ಖಂಡಿತ. ಅಲ್ಲಿ ಇಲ್ಲ ಅಂತ ಯಾವತ್ತೂ ಹೇಳಲ್ಲ.
ಫ್ಯೂಚರಲ್ಲಿ ಮಾಡ್ತೀನಿ ಸರ್, ಇದ್ರ ಮುಂಚೆನೇ ಮಾಡಿದ್ರೆ, ಬಟ್ ಅದು ಹಾಗೆ.
ಮಾಡಿದ್ದಾರೆ.
ಬಟ್ ಜನಗಳಿಗೆ ಗೊಂದಲ ಆಗೋದು ಬೇಡ, ಕನ್ನಡಿಗರಿಗೆ ಗೊಂದಲ ಆಗೋದು ಬೇಡ. ಯಾಕೆಂದ್ರೆ ಇವತ್ತು ನಿಮ್ಮ ಒಂದು ಸಂಸ್ಥೆಯಲ್ಲಿ ಏನಾದ್ರು ಈ ತರ ಅನುದಾನ ಮಾಡೋ ಈ ತರ ನಾವು ಇದು ಮಾಡಿದ್ರೆ ಬೇರೆ ಎಲ್ಲರೂ ಅದೇ ಮಾಡ್ತಾರೆ, ಬೇರೆ ಎಲ್ಲರೂ ಅದೇ ತರ ಇದು ಮಾಡ್ತಾರೆ. ನಾವೀಗ ನಿಮಗೆ ಸರ್ಕಾರನ ಒಂದು ಆರ್ಡರ್ ತಂದಿದೆ, ನಾಮಫಲಕದ ವಿಚಾರದಲ್ಲೂ ಅಷ್ಟೇ, ನೀವು ಇಷ್ಟು ಪರ್ಸೆಂಟ್ ಕನ್ನಡ ಹಾಕಿರ್ಬೇಕು ನಾಮಫಲಕ, ಬೇರೆ ಭಾಷೆದು ಹಾಕಿ ಅಂತ. ಯಾಕಂದ್ರೆ ನಿಮ್ಮ ಇದೇ ಇದೇ ಮೂಲತಃ ಮಾಲೀಕರಾದಂಥ ಕೇರಳದಲ್ಲೂ ಅಷ್ಟೇ, ಯಾರಿಗೆ ಓನರ್ ಇದ್ದಾರೆ ಕೇರಳದಲ್ಲಿ, ಕೇರಳ ಭಾಷೆ ಬಿಟ್ಟು ಬೇರೆ ಭಾಷೆ ಬಳಸಲ್ಲ ಅವರು, ಕೇರಳ ಭಾಷೆನೇ ಬಳಸ್ತಾರೆ. ಈಗ ತಮಿಳುನಾಡಲ್ಲೂ ಅಷ್ಟೇ, ಮೈಲಿಕಲ್ಲು ಸಹ ತಮಿಳಲ್ಲಿ ಇರುತ್ತೆ ಹೊರತು ಇಂಗ್ಲೀಷಲ್ಲಿ ಇರೋದಿಲ್ಲ. ಹಿಂದಿ ವಿರೋಧಿಗಳಾಗಿದೆ, ನಾವು ಹಿಂದಿ ವಿರೋಧಿಗಳ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಆಂಧ್ರದಲ್ಲೂ ಅಷ್ಟೇ, ಅವ್ರ ಭಾಷಾಭಿಮಾನ ಇದೆ. ಕರ್ನಾಟಕದಲ್ಲಿ ಯಾಕೆ ಆಗ್ತಾ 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 ಇಲ್ಲ? ಕರ್ನಾಟಕದಲ್ಲಿ ಯಾಕೆ ನಾವು ಕನ್ನಡಿಗರು ನಾವ್ ಯಾಕೆ ಬಿಟ್ಕೊಡ್ಬೇಕು ಅಂತ ಈ ಒಂದು ಜಾಗೃತಿ ಮೂಡಿಸುವಂತ ಒಂದು
ದಯವಿಟ್ಟು ಈತ ಆಗಿದ್ದ ತಪ್ಪಿಗೆ ನಮ್ಮ ಸಂಸ್ಥೆ ಕಡೆಯಿಂದ, ನಮ್ಮ ಚೇರ್ಮನ್ ಕಡೆಯಿಂದ, ನಮ್ಮೆಲ್ಲ ಸಿಬ್ಬಂದಿ ವರ್ಗದವರ ಕಡೆಯಿಂದ ದಯವಿಟ್ಟು ನಾವು ಕ್ಷಮೆನ ಕೋರ್ತಾ ಇದ್ದೀವಿ. ಮುಂದಿನ ಸರಿ ಈ ಥರ ಆಗದೆ ಥರ ನೋಡ್ಕೊತೀವಿ.
ಧನ್ಯವಾದಗಳು. ಧನ್ಯವಾದ.